Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಕಂಟಿನ್ಯೂ ಮಾಡೋಣ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನಿಮ್ಗೆ ಆಲ್ರೆಡಿ ತಮ್ಲೈನ್ ನೋಡೇ ಗೊತ್ತಾಗಿರುತ್ತೆ. ಎಲ್ರಿಗೂ ಆಲ್ಮೋಸ್ಟ್ ಯೂಸ್ ಆಗೋಂಥದ್ದೇ. ಚಿಕ್ಕ ಮಕ್ಕಳು ಯಾರ ಮನೇಲೆಲ್ಲ ಇದ್ದಾರೆ ಅವ್ರಿಗೆಲ್ಲ ತುಂಬ ಯೂಸ್ ಆಗುತ್ತೆ ಈ ವಿಡಿಯೋ. ಏನಪ್ಪ ವಿಡಿಯೋ ಅಂದರೆ, ಮಕ್ಕಳಿಗೆ ಶೀತ ಆಗಿಬಿಟ್ರೆ ಪೇರೆಂಟ್ಸ್ಗೆ ತಲೆನೋವು ಅಂತಲೇ ಹೇಳ್ಬೋದು. ಯಾಕೆಂದರೆ ಆ ಟೈಮಲ್ಲಿ ಮಕ್ಕಳು ನಿದ್ದೆ ಮಾಡಲ್ಲ, ತುಂಬ ಕಿರಿಕಿರಿ ಮಾಡ್ತಿರ್ತಾರೆ. ಸೊ ನಮ್ಮನೇಲೂ ಕೂಡ ಚಿಕ್ಕ ಪಾಪು ಇರೋದ್ರಿಂದ ನಾನು ಯಾವ ಥರ ಎಲ್ಲ ಶೀತ ನೆಗಡಿ ಆದಾಗ ಮನೆ ಮದ್ದು ಮಾಡ್ತೀನಿ ಅಂತ ನಿಮಗೂ ಕೂಡ ಹೇಳ್ತೀನಿ. ನಿಮಗೂ ಯೂಸ್ ಆಗ್ಬೋದು ಅಂತ ಅನ್ಕೋತೀನಿ. ನಿಮ್ಗೆ ಯಾರಿಗಾದ್ರೂ ಮನೇಲಿ ಶೀತ ಕೆಮ್ಮು ಆಗಿರೋ ಮಕ್ಕಳಿದ್ರೆ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಯೂಸ್ ಆಗುತ್ತೆ. ಮಗನಿಂದ ನನ್ನ ಮಗಳಿಗೆ ಶೀತ ಆಗಿಬಿಟ್ಟೈತೆ. ಯಾಕಂದರೆ ನನ್ನ ಮಗ ಐಸ್ ಕ್ರೀಮು ಮತ್ತು ಜ್ಯೂಸು ಅಂತ ಜಾಸ್ತಿ ಕುಡಿದ್ಬಿಟ್ಟು ಅವ್ನು ನೆಗಡಿ ಮಾಡ್ಕೊಂಡಿದ್ದ. ಅವನಿಂದ ಈಗ ನನ್ನ ಮಗಳಿಗೂ ಆಗಿದೆ. ಬನ್ನಿ, ಅವಳಿಗೆ ಯಾವ ಥರ ನಾನು ಹೋಮ್ ರೆಮಿಡಿ ಮಾಡ್ತೀನಿ ಅಂತ ಹೇಳ್ತೀನಿ. ಈ ಹೋಮ್ ರೆಮಿಡಿ ಮಾಡೋಕ್ಕೆ ಎರಡೇ ಎರಡು ಐಟಮ್ ಇದ್ದರೆ ಸಾಕು. ಬನ್ನಿ ನೋಡೋಣ, ಯಾವೆಲ್ಲ ಬೇಕು ಅಂತಲೂ ಹೇಳ್ತೀನಿ, ಯಾವ ರೀತಿ ಮಾಡೋದು ಅಂತ ಕೂಡ ತೋರಿಸ್ಕೊಡ್ತೀನಿ. ಈ ಹೋಮ್ ರೆಮಿಡಿ ಮಾಡೋದಕ್ಕೆ ಎರಡು ವೀಳ್ಯದೆಲೆ ಮತ್ತು ಬೇಬಿ ರಬ್ ಇದ್ದರೆ ಸಾಕು. ಬೇಬಿ ರಬ್ ಅಕಸ್ಮಾತ್ ಇಲ್ಲ ಅಂತ ಅಂದರೆ ಬೇಬಿ ರಬ್ ಬದಲು ಕೊಬ್ಬರಿ ಎಣ್ಣೆ ಕೂಡ ಯೂಸ್ ಮಾಡ್ಬೋದು. ಸೊ ಈ ಟ್ರಿಕ್ ಅದಕ್ಕೂ ವರ್ಕ್ ಆಗುತ್ತೆ, ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಫಸ್ಟ್ ಬಂದುಬಿಟ್ಟು ವೀಳ್ಯದೆಲೆನ ನೀಟಾಗೆಲ್ಲ ಒರೆಸ್ಕೊಳ್ಳೋಣ. ಒಂದು ಕಾಟನ್ ಬಟ್ಟೆ ತೊಗೊಂಡು ಎರಡೂ ಕಡೆ ನೀಟಾಗಿ ಎರಡು ವೀಳ್ಯದೆಲೆ ಕೂಡ ಒರೆಸ್ಕೋಬೇಕು. ಅದು ವಾಟರ್ ಕಂಟೆಂಟ್ ಇರುತ್ತಲ್ಲ, ಅದೆಲ್ಲ ಪೂರ್ತಿ ನೀಟಾಗಿ ಹೋಗೋ ಥರ ಚೆನ್ನಾಗಿ ಒರೆಸ್ಕೊಂಡ್ಬಿಟ್ಟು ನೆಕ್ಸ್ಟ್ ವೀಳ್ಯದೆಲೆಗೆ ಬೇಬಿ ರಬ್ ಅಥವಾ ಕೊಬ್ಬರಿ ಎಣ್ಣೆ ಎರಡರಲ್ಲಿ ಯಾವುದಾದ್ರೂ ಒಂದು ತೊಗೊಂಡು ನೀಟಾಗಿ ಅಪ್ಲೈ ಮಾಡಬೇಕು. ತೋರಿಸ್ತೀನಿ ನೋಡಿ, ನೀವು ಅದೇ ರೀತಿ ಅಪ್ಲೈ ಮಾಡಿ ನೋಡಿ. ಇದೇ ರೀತಿ ಸ್ವಲ್ಪ ಸ್ವಲ್ಪ ತೊಗೊಂಡ್ಬಿಟ್ಟು ನೀಟಾಗಿ ಎಲ್ಲ ಕಡೆಯೂ ಬೇಬಿ ರಬ್ ಅಥವಾ ಕೊಬ್ಬರಿ ಎಣ್ಣೆನ ನೀವೇನು ತೊಗೊತೀರ ಅದು ಎರಡರೊಳಗೆ ಒಂದು ತೊಗೋಬೇಕು. ಎರಡು ಕೂಡ ಯೂಸ್ ಮಾಡೋಂಗಿಲ್ಲ, ಯಾವುದಾದ್ರೂ ಒಂದು. ಸೊ ನೀಟಾಗಿ ಎರಡು ವೀಳ್ಯದೆಲೆಗೆ ಅಪ್ಲೈ ಮಾಡಬೇಕು. ಒಂದು ಸೈಡ್ ಮಾತ್ರ ಅಪ್ಲೈ ಮಾಡಬೇಕು, ಎರಡು ಸೈಡ್ ಅಪ್ಲೈ ಮಾಡೋಂಗಿಲ್ಲ. ನೋಡಿ, ನಾನು ಎರಡು ಸೈಡ್ ಅಪ್ಲೈ ಮಾಡಿಲ್ಲ, ಒಂದೇ ಸೈಡ್ ಅಪ್ಲೈ ಮಾಡಿರೋದು. ಎರಡು ವೀಳ್ಯದೆಲೆಗೂ ಸೇಮ್ ಮಾಡಬೇಕು.
ನೆಕ್ಸ್ಟ್ ಸ್ಟವ್ ಹಚ್ಬಿಟ್ಟು ಹಿಂಗೆ ಎರಡೂ ಸೈಡು ಬೇಗ ಬೇಗ ಅದನ್ನು ಸ್ವಲ್ಪ ಬೆಚ್ಚಗಾಗೋವಷ್ಟು ಹೀಟ್ ಮಾಡ್ಕೊಳ್ಬೇಕು. ನಾವೇನು ಅಪ್ಲೈ ಮಾಡಿರ್ತೀವಲ್ಲ ಎರಡೂ ವಿಳೆದೆಲೆಗೂ ಸೇಮ್ ಇದೇ ರೀತಿ ಮಾಡ್ಕೋಬೇಕು. ನೀವು ನೋಡ್ತಾ ಇರ್ಬೋದು ಹೀಟ್ ಮಾಡಿದ್ಮೇಲೆ ಎಲೆ ಯಾವ ರೀತಿ ಆಗಿದೆ ಅಂತ. ನೋಡಿ, ಈ ರೀತಿ ನಾವೇನು ಬೇಬಿ ರಬ್ ಅಪ್ಲೈ ಮಾಡಿರ್ತೀವಲ್ಲ ಅದನ್ನು ಎದೆ ಹತ್ರ ಮುಖ ಮಾಡಿಬಿಟ್ಟು ಬಟ್ಟೆ ಕವರ್ ಮಾಡಬೇಕು. ಇದನ್ನು ನೈಟ್ ಟೈಮ್ ಮಾಡಿದ್ರೆ ತುಂಬ ಒಳ್ಳೆಯದು. ಇನ್ನೊಂದು ಎಲೆನ ನೆತ್ತಿ ಹತ್ರ ಇಟ್ಬಿಟ್ಟು ಈ ಥರ ತೋಪಿನಲ್ಲಿ ಕವರ್ ಮಾಡಿ ಕಟ್ಟಿದ್ರೆ ಆದಷ್ಟು ಶೀತ ಕಡಿಮೆ ಆಗುತ್ತೆ. ಸೊ ಫ್ರೆಂಡ್ಸ್, ಇದೇ ಥರ ನಿಮಗೇನಾದರೂ ಹೋಮ್ ರೆಮಿಡೀಸ್ ಬೇಕು ಅಂತಂದರೆ ಪ್ಲೀಸ್ ಕಮೆಂಟ್ ಮಾಡಿ. ಇದು ಬಂದುಬಿಟ್ಟು ಗಾಯ ಆಗಿತ್ತು, ಎಡವು ಬಿಟ್ಟಿದ್ದೆ. ನಮ್ಮ ಮಗ ನೋಡಿ ನನಗೆ ಎಷ್ಟು ಕೇರ್ ಮಾಡ್ತಿದ್ದಾನೆ ಅಂತ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಬಾಯ್. ರಕ್ತ ಬಂದರೆ ನೋಡೋಕ್ಕಾಗಲ್ವ ನಿಮಗೆ? ಕೈ ತಕ ನಡಿ.